Hi, welcome back to my channel Door to Nature Food and More. ಈಗ ನಾನು ರವಾ ಲಾಡು ಮಾಡ್ತಾಯಿದ್ದೀನಿ. ಇದು ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಬಿಳಿ ಮಾಡ್ತಾಯಿಲ್ಲ ಇವನ್ನ. ಪಾಮ್ ಶುಗರ್ ಹಾಕಿಬಿಟ್ಟು ಸ್ವಲ್ಪ, ಅಂದರೆ ಇದು ಇರ್ತದೆ ಕಲರ್ ಸ್ವಲ್ಪ ಕಲ್ಸಕ್ಕೆ ಇರ್ತದಲ್ಲ, ಅದನ್ನು ಹಾಕಿಬಿಟ್ಟು ಪಿಂಕ್ ಕಲರ್ನಲ್ಲಿ ಮಾಡ್ತಾಯಿದ್ದೀನಿ ಇದನ್ನು. ನೋಡಿ, ಇದನ್ನೇನು ಮಾಡ್ತಾಯಿದ್ದೀನಿ, ಮೂರು ಕಪ್ಪು, ಮೂರರಿಂದ ಮೂರುವರೆ ಕಪ್ಪು ರವಾ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅದಕ್ಕೆ ತುಪ್ಪ ಹಾಕಿಬಿಟ್ಟು ಇದನ್ನೇ ಹುರಿತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗಬಾರ್ದು, ಸ್ವಲ್ಪ ಘಮ ಬರಬೇಕಷ್ಟೇ, ಅಲ್ಲಿವರೆಗೆ ಇದನ್ನ ಹುರ್ಕೋಬೇಕು. ಹುರ್ಕೊಂಬಿಟ್ಟು ಇದೆಷ್ಟು ತೊಗೊಂಡಿದ್ದೀವಲ್ಲ ಇದರ ಅರ್ಧದಷ್ಟು ಅಥವಾ ಮುಕ್ಕಾಲು ಪಾರ್ಟ್ನಷ್ಟು ಕೊಬ್ಬರಿ ತೊಗೊಂಡ್ಬಿಟ್ಟು ಆ ತುರಿಯಲ್ಲಿ ಇದನ್ನು ನೆನೆಸಿ ಸ್ವಲ್ಪ ಹೇರಿಟ್ಬಿಡಬೇಕು. ಅಂದರೆ ಅದೇನಾಗ್ತದೆ, ಮೆತ್ತಗಾಗ್ತದೆ. ಆಮೇಲೆ ಅದಕ್ಕೆ ಸಕ್ಕರೆ ಹಾಕಿ ಉಂಡೆ ಮಾಡಬೇಕು. ಅದನ್ನೆಲ್ಲ ಫುಲ್ ಪ್ರೊಸೀಜರ್ನ ತೋರಿಸ್ತಾ ಹೋಗ್ತೀನಿ, ನೀವು ಇದನ್ನು ನೋಡ್ತಾ ಹೋಗಿ. ಈಗ ನೋಡಿ, ನಾನು ಕೊಬ್ಬರಿ ಹಸಿ ಕೊಬ್ಬರಿ ತುರಿ ಹಾಕಿದ್ದನ್ನು ಹುರಿತಾ ಇದ್ದೀನಿ. ಹುರಿದ್ಬಿಟ್ಟು ಇದನ್ನೇನು ಮಾಡಬೇಕು, ಸ್ವಲ್ಪ ವಜ್ಜ ಹೇರಿಬಿಟ್ಟು ಹಾಕಿಡಬೇಕು. ಈಗ ನೋಡಿ, ಈಗ ಕೊಬ್ಬರಿ ಮತ್ತು ಹಸಿ ಕೊಬ್ಬರಿ ಮತ್ತು ರವೆ ಏನು ಮಾಡ್ತಾಯಿದ್ದೀನಿ, ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಒತ್ತಬೇಕು. ಅದನ್ನು ಒತ್ತಿಬಿಟ್ಬಿಟ್ಟು ಒಂದು ತಾಸು ಇದನ್ನು ಪೂರ್ತಿ ಆರೋ ತನಕ ಇಡಬೇಕು. ನೋಡಿ, ಇದನ್ನು ಮುಚ್ಚಿದ್ದೀನಿ ಇದ್ರ ಮೇಲೆ. ಮುಚ್ಚಿ ಇದ್ರ ಮೇಲೆ ಒಂದು ಏನಾದರೂ ಇನ್ನೊಂದು ಹೇರ್ತೀನಿ, ಏನಾದರೂ ಕ ಗುಂಡ್ಕಲ್ಲಿಂದು ಗುಂಡು ಇರ್ತದಲ್ಲ ಅದು, ಅಥವಾ ಏನಾದರೂ ಒಂದು ವಜ್ಜ ಅಂತ ಹೇರಿ ಇಡಬೇಕು. ಆವಾಗಿದು ಈಗ ನೋಡಿ, ನಾನು ಸ್ವಲ್ಪ ಹಾಲು ಈ ಥರ ಕಾಸಿ ಆರಿಸಿಟ್ಟಿದ್ದೆ. ಇದ್ರ ಮೇಲೆ ಒಂದು ಸ್ವಲ್ಪ ಕೆನೆ ಬರ್ತಾ ಬಂದಿದೆ. ಆ ಕೆನೆ ಮತ್ತು ಒಂದು ಸ್ವಲ್ಪ ಹಾಲು ಹಾಕಿಬಿಟ್ಟು ಇದು ಉಂಡೆ ಕಟ್ಟು ಅದಕ್ಕೆ ಬರಬೇಕಲ್ಲ, ಅಷ್ಟು ಸ್ವಲ್ಪ ಹಾಲಲ್ಲಿ ಏನು ಮಾಡ್ಕೋಬೇಕು, ಅದನ್ನು ತೊಯ್ಸ್ಕೋಬೇಕು. ಹಿಂಗೆ ತೊಯ್ಸ್ಕೊಂಡ್ಬಿಟ್ಟು ನೋಡಿ, ಈಗ ಉಂಡೆ ಕಟ್ಲಿಕ್ಕೆ ಬರ್ತದಲ್ಲ. ಇದಕ್ಕೆ ಏನು ಮಾಡ್ತಿದ್ದೀನಿ ನಾ ಈಗ, ಈ ಕಲ್ಸಕ್ರಿದು ಪುಡಿ ಇದೆಲ್ಲ ಇದನ್ನು ಕೂಡಿಸ್ತಾ ಇದ್ದೀನಿ. ಕೂಡಿಸ್ಬಿಟ್ಟು ಲಾಡು ಕಟ್ಟಬೇಕು. ಈಗ ನೋಡಿದು ಲಾಡು, ರವೆ ಲಾಡು ಚ ಸುರು ಚ ಮುಗಿಸಿದೆ. ಈಗ ನೋಡಿ, ರವೆ ಉಂಡಿ ರೆಡಿಯಾಗಿದೆ. ಈಗ ನೋಡಿ, ಇದು ಪರಿಮಳ ಆ್ಯಕ್ಚುವಲ್ ನೋಡಬೇಕಾದ್ರೆ ಇದು ಇಲ್ಲಿ ಬೇರೆ ಕಾಣಿಸ್ತಾ ಇದೆ, ಆದರೆ ಇದು ರಾಯರ್ದು ಪರಿಮಳ ಪ್ರಸಾದ ಇರ್ತದಲ್ಲ, ಆ ಕಲರ್ ಬಂದಿದೆ ಇದಕ್ಕೆ. ಒಂಥರ ಎಲೆ ಏಲಕ್ಕಿ ಹಾಕಿದ್ದು ಘಮಾನೂ ಇದೆ. ನಾ ಏನು ಡ್ರೈ ಫ್ರೂಟ್ಸ್ ಅದು ಹಾಕಿಲ್ಲ, ಬರೀ ಹಸಿ ಕೊಬ್ಬರಿ, ರವೆ, ತುಪ್ಪ ಮತ್ತೊಂದು ಸ್ವಲ್ಪ ಹಾಲು, ಆಮೇಲೆ ಒಂದಿಷ್ಟು ಹಸಿ ಕೊಬ್ಬರಿ, ಫ್ರೆಶ್ ಕೊಬ್ಬರಿ ತುರಿ, ಏಲಕ್ಕಿ ಪುಡಿ ಇಷ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದ್ದೇವೆ. ನೋಡಿ, ಈ ಸಲ ನೀವು ಈ ಈ ರೀತಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರ್ತದೆ, ಮೆತ್ತ ಮೆತ್ತಗಾಗಿದ್ದೇವೆ.